ಅಕ್ಕ,
ಹೇಳಿ ಮೇಡಮ್.
ಕಸ್ಟಮರು ತುಂಬ ಮೆಸೇಜ್ ಮಾಡ್ತಾ ಇದ್ದಾರೆ, ನಿಮ್ಮ ಶಾಪಲ್ಲಿ ಏನೇನು ಸ್ಟಾಕ್ ಸಿಗುತ್ತೆ ಅಂದರೆ ಐಟಮ್ಸು, ಲಿಪ್ ಬಾಮ್ ಇರ್ಬೋದು, ಆಮೇಲೆ ಫೇಸ್ ಗ್ಲೋಯಿಂಗು.
ಹಾಂ ಹಾಂ ಅಂದರೆ ಆರ್ಗ್ಯಾನಿಕ್ಸಲ್ಲಿ ಏನೆಲ್ಲ ಐಟಮ್ಸ್ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹೌದು.
ಸೊ
ಬನ್ನಿ ಅಕ್ಕ, ಒಂದು ವಿಡಿಯೋ ಮಾಡೋಣ.
ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅನ್ನೋದು ನಾನು ಮಾಡ್ಬೇಕಂತ ತುಂಬ ದಿನದಿಂದ ನಮ್ಮ ಹುಡುಗಿಗೆ ಹೇಳ್ತಾ ಇದ್ದೆ. ಸೊ ಇವಾಗ ವಿಡಿಯೋ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಶಾಪಲ್ಲಿ ಏನೆಲ್ಲ ಆರ್ಗ್ಯಾನಿಕ್ ಐಟಮ್ಸ್ ಸಿಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀವಿ. ಇದು 100% ನೋ ಕೆಮಿಕಲ್ ಆರ್ಗ್ಯಾನಿಕ್ ಜೊತೆಗೆ ಹರ್ಬಲ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಸ್ಟಿರಾಯ್ಡ್ಸ್ ಆಗಲಿ ನಾವು ಇನ್ಕ್ಲೂಡ್ ಮಾಡಿರೋದಿಲ್ಲ. ಸೊ ಕಂಪ್ಲೀಟಾಗಿ ಏನೆಲ್ಲ ಸಿಗುತ್ತೆ ನಮ್ಮ ಶಾಪಲ್ಲಿ ಅನ್ನೋದನ್ನ ಇವತ್ತಿನ ವಿಡಿಯೋನ ಶೇರ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಇವತ್ತಿನ ಆರ್ಡರ್ಸ್ಗೆ thank you so much. Orders ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ ಮಧ್ಯಾಹ್ನದಿಂದ. ಸೊ ಅದೇ ಆಯಿತು ಮಧ್ಯಾಹ್ನದಿಂದ ಸಂಜೆವರೆಗೂ. ಸೊ ಇವಾಗ ನಾವು ಏನೆಲ್ಲ ಸಿಗುತ್ತೆ ಅನ್ನೋದು ಒಂದೇ ವಿಡಿಯೋಲಿದ್ರೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. So finally we are doing. So ಮೊದಲನೇದಾಗಿ ನಮ್ಮ ಶಾಪಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋಂಥ ಪ್ರಾಡಕ್ಟ್ ಬಂದು ಹೇರ್ ಕಲರ್. ತುಂಬ ಜನಕ್ಕೆ ಅಟ್ಲೀಸ್ಟ್ ಮನೇಲಿ ಒಬ್ಬರಾದ್ರೂ ಹೇರ್ ಕಲರ್ ಯೂಸ್ ಮಾಡೋರು ಇದ್ದೇ ಇರ್ತಾರೆ. ಸೊ ನಮಗೆ ನಾರ್ಮಲ್ ಆಗಿ ಶಾಪಲ್ಲಿ ಸಿಗುವಂಥ ಹೇರ್ ಕಲರ್ ಕೆಮಿಕಲ್ ಬೇಸ್ಡ್ ಆಗಿರುತ್ತೆ, ಅಮೋನಿಯಾ ಇರುತ್ತೆ, ಹೇರ್ನ ಡ್ರೈ ಫಿಸಿ ಮಾಡುತ್ತೆ. ಸೊ ನಾವು ಈ ಹೇರ್ ಕಲರ್ನ ಇಂಟ್ರೊಡ್ಯೂಸ್ ಮಾಡಿದಾಗಿಂದ ಇಲ್ಲಿವರೆಗೂ ಸಾಕಷ್ಟು ಹೇರ್ ಕಲರ್ಸ್ ಸೋಲ್ಡ್ ಔಟ್ ಆಗಿದೆ. ಸೊ ನಮಗೆ ಪಾರ್ಸೆಲ್ ಬಂದು 4 ಬಾಕ್ಸ್ ಬಂದಿತ್ತು. ಇವಾಗ ಒಂದು 4-5 ಸೆಟ್ ಇರ್ಬೋದಾ ಸಿಂಧು?
ಅಷ್ಟೇ ಅಕ್ಕ.
4-5 ಸೆಟ್ ಮಾತ್ರ ಉಳಿದಿದೆ. ಬೇರೆ ಕಡೆಯಿಂದ ನಾವು ಅಂದ್ರೆ ಆರ್ಡರ್ ಹಾಕಿದ್ದೀವಿ, ಬರಬೇಕು. ಸೊ ಆಲ್ರೆಡಿ ಪ್ರೀ ಬುಕಿಂಗ್ ತಗೊಂಡಿದ್ದೀವಿ. ಯಾರಿಗೆಲ್ಲ ಬೇಕು ಅವ್ರು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇದ್ರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂದರೆ, ಇದು made up of natural ingredients like fruit vinegar, ಮತ್ತು ಇದು ಅಮೋನಿಯಾ ಫ್ರೀ ಆಗಿರುತ್ತೆ. ಇದರಲ್ಲಿ ಅಮೋನಿಯಾ ಕಂಟೆಂಟ್ ಸ್ವಲ್ಪ ಕೂಡ ಇರಲ್ಲ. ಜೊತೆಗೆ ಈಸಿ ಟು ಯೂಸ್, ಮತ್ತು ಜಾಸ್ತಿ ಹೊತ್ತು ತಲೆನಲ್ಲಿ ಬಿಡಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಇದು ಸ್ಕಿನ್ಗೆ ಕೂಡ ಏನು ಕಲರ್ ಅಂಟೋದಿಲ್ಲ, ಆ ಥರ ಇದೆ ಇದು. ಇದು ಜಸ್ಟ್ ನೀವು ಎಷ್ಟು ಹೇರ್ ಲೆಂತ್ ವಾಲ್ಯೂಮ್ ಇದೆ ನೋಡಿಕೊಂಡು ಎರಡೂ ಈಕ್ವಲ್ ಪ್ರಪೋರ್ಷನ್ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿ 15 to 20 minutes ಬಿಟ್ಟರೆ ಆಯಿತು. ಈಸಿಯಾಗಿ ನಿಮಗೆ ಹೇರ್ ಕಲರ್ ಆಗುತ್ತೆ. ಬ್ಲ್ಯಾಕ್ ಕಲರ್ ಇರುತ್ತೆ, ಇದ್ರಲ್ಲಿ ಬೇರೆ ಯಾವುದೇ ಕಲರ್ ಅವೈಲಬಲ್ ಇಲ್ಲ. ಇದು ಈಚ್ ಅರ್ಧ ಅರ್ಧ ಲೀಟರ್ ಬರುತ್ತೆ, 500 ml 500 ml ಬರುತ್ತೆ. ನಿಮಗೆ 250 ml ಬೇಕಂದ್ರೆ ಅದು ಕೂಡ ಅವೈಲಬಲ್ ಇದೆ. ನಾನು ಪ್ರೀವಿಯಸ್ ವಿಡಿಯೋನ ಮತ್ತೆ ಅಪ್ಲೈ ಮಾಡಿದ್ನಲ್ವ, ಅದು 250 ml ಆಗುತ್ತೆ. ಇದು 500 ml ಇರುತ್ತೆ. ಸೊ ಇದು ಒಂದು ಬೇಸಿಕ್ ಪ್ರಾಡಕ್ಟ್. ಸೊ ನೆಕ್ಸ್ಟು ನಾನು ಪ್ರೀವಿಯಸ್ಸು ಈ ಹೇರ್ ಆಯಿಲ್ದು ವಿಡಿಯೋ ಶೇರ್ ಮಾಡೋದಕ್ಕಿಂತ ಮುಂಚೆ 15 days once hair oil prepare ಮಾಡ್ತಾ ಇದ್ದೆ. ಬಟ್ ಹೇರ್ ಆಯಿಲ್ ವಿಡಿಯೋಗೆ ಬಂದಿರುವಂಥ ರೆಸ್ಪಾನ್ಸ್ಗೆ 3 days once hair oil prepare ಮಾಡೋ ಥರ ಆಗಿದೆ. So thank you so much for the huge response. ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ. ಲೈಕ್ ಫ್ರಾಗ್ರೆನ್ಸ್ ಚೆನ್ನಾಗಿದೆ, ನನಗೆ ಹೇರ್ ಫಾಲ್ ಸ್ಟಾಪ್ ಆಗಿದೆ, ಈ ಥರ ಎಲ್ಲ ತುಂಬ ಜನ ಹೇಳ್ತಾ ಇದ್ದೀರಾ. Thank you so much. ಇವಾಗ ನೋಡ್ಬೋದು, ಇದು ನಮ್ಮ ಶಾಪಲ್ಲಿ ಸಿಗುವಂಥ ಮೂರು quantity of hair oil. So ಮೊದಲನೇದು 500 ml hair oil ಸಿಗುತ್ತೆ, ಎರಡನೇದು 250 ml hair oil ಸಿಗುತ್ತೆ, ಮೂರನೇದು 100 ml. 100 ml like trial pack ಥರ ನೀವು ತಗೋಬೋದು. So 100 ml hair oil ಏನಿದೆ, ಇದನ್ನ ಟ್ರಯಲ್ ಪ್ಯಾಕ್ ತರ ನಾವು ಕೊಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಇದೇ ತರ 100 ml shampoo, hibiscus shampoo ಏನಿದೆ, ಸೊ ಅದು ಕೂಡ 100 ml ಅಲ್ಲಿ ಸಿಗುತ್ತೆ. ಅದು ಟ್ರಯಲ್ ಪ್ಯಾಕ್ ಕಾಂಬೋ ತರ ಕೊಡ್ತಾ ಇದ್ದೀವಿ. ಅದನ್ನ ನೀವು ಯೂಸ್ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ನೀವು next move on to the bigger bottle ಅಂತ ಹೇಳಿ ನಾವು ಟ್ರಯಲ್ ಪ್ಯಾಕ್ ತರ ಕೊಡ್ತಾ ಇದ್ದೀವಿ. ಇದ್ರಲ್ಲಿ ಯಾರಿಗೆ ಬೇಕಂದ್ರೂ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಇದು ಮೂರಲ್ಲಿ ಯಾವ ಕ್ವಾಂಟಿಟಿ ಬೇಕಾದರೂ ತಗೋಬಹುದು. ಸೊ ನಾವು ಇಷ್ಟು ಕ್ವಾಂಟಿಟಿ ಆಫ್ ಆಯಿಲ್ಸ್ನ ನಮ್ಮ ಶಾಪಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ಲಸ್ ಬೇಕು, 1 ಲೀಟರ್ ಬೇಕು ಅಂದ್ರೂ ಕೂಡ ಕೊಡ್ತೀವಿ. ಸೊ ನೆಕ್ಸ್ಟು ತುಂಬ ಹೇರ್ ಆಯಿಲ್ ಅಷ್ಟೇ ಡಿಮ್ಯಾಂಡಿಂಗ್ ಇರುವಂಥ ಹೈಬಿಸ್ಕಸ್ ಶ್ಯಾಂಪು. ಸೊ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್, ಸಲ್ಫೇಟ್, ಸ್ಟಿರಾಯ್ಡ್ ಏನೂ ಇರಲ್ಲ. Made up of 101% natural ingredients ಅಂತ ಹೇಳ್ಬೋದು. ಮತ್ತೊಂದು ನಮ್ಮ ಆಯಿಲ್ ಬಗ್ಗೆ ಹೇಳ್ಬೇಕಂದ್ರೆ, 108 ಥರದ ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿರುವಂತಹ ಹೇರ್ ಆಯಿಲು ತುಂಬಾನೇ ಬೆನಿಫಿಷಿಯಲ್ ಇದೆ. ಒಂದ್ಸರಿ ಯೂಸ್ ಮಾಡಿ ನೋಡಿ. ಈ ಶ್ಯಾಂಪು ಮತ್ತು ಆಯಿಲ್ ಎರಡೂ ಒಟ್ಟಿಗೆ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಇರುತ್ತೆ. ಹೈಬಿಸ್ಕಸ್ ಶಾಂಪು ಜೊತೆ ಕಂಡೀಷ್ನರ್ ಕೂಡ ಬರುತ್ತೆ. ಅಟ್ ಪ್ರೆಸೆಂಟ್ ಸ್ಟಾಕ್ ಔಟ್ ಆಗಿದೆ. ಬೇಕಂದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇದು ಅಷ್ಟೇ, ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀವಿ. ಟ್ರಯಲ್ ಪ್ಯಾಕ್ ತರ್ಸ್ಕೊಂಡು ನೋಡಿ. ಇಫ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ನೆಕ್ಸ್ಟ್ ಬೈ ಮಾಡ್ಬೋದು. ಈ ಶಾಂಪು ಜೊತೆಗೆ ಶೀಗೆಕಾಯಿ ಶಾಂಪು ಕೂಡ ಸಿಗುತ್ತೆ. ಸೀಗೆಕಾಯಿ ಶಾಂಪು ಬಂದು ನಿಮಗೆ ಹಳೆ ಒಂದು ಮೆಥಡಲ್ಲಿ ಮಾಡಿರುವಂಥದ್ದು. ಅದು ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಇದೆ. ನೀವು ಎರಡರಲ್ಲಿ ಯಾವುದಾದ್ರೂ ಬೈ ಮಾಡ್ಬೋದು. ಮತ್ತು ಮೋಸ್ಟ್ ಟ್ರೆಂಡಿಂಗ್, ಮೋಸ್ಟ್ ಡಿಮ್ಯಾಂಡಿಂಗ್, ನಾವು ಈ ಕ್ರೀಮ್ಸ್ ಏನು ಡೀಲರ್ಶಿಪ್ ತಗೊಂಡಾಗಿಂದ ತುಂಬ ಸೇಲ್ ಆಗಿರುವಂಥ ಐಟಮ್ ಬಂದು day and night cream. So day ಕ್ರೀಮ್ನ ನಾವೀಗ ಮತ್ತಷ್ಟು ಇಂಪ್ರೂವ್ಡ್ ಕ್ವಾಲಿಟಿ ಮಾಡಿದ್ದೀವಿ, because ತುಂಬ ಜನ ಏನು ಇಂಗ್ರೀಡಿಯೆಂಟ್ಸ್ ಮೆನ್ಷನ್ ಮಾಡಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕಾಗಿ ನಾವು ಇವಾಗ ingredients, manufacturing date, expiry date ಜೊತೆಗೆ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಮೆನ್ಷನ್ ಮಾಡಿದ್ದೀವಿ. ಸೊ ನೀವು ಡೇ ಮತ್ತು ನೈಟ್ ಕ್ರೀಮ್ ಕಾಂಬೋ ಥರ ತೊಗೊಂಡು ಯೂಸ್ ಮಾಡ್ಬೋದು. ಇದು best for hyper pigmentation, pimple marks, acne marks, scars, open pores, ಹಾಗೆ ಏನು ಡಾರ್ಕ್ ಸರ್ಕಲ್ಸ್, ಇದಕ್ಕೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಿಮಗೆ ಬೇಕು ಅಂದರೆ ಇದು ಯೂನಿಸೆಕ್ಸ್ ಇರುತ್ತೆ. ಬೋತ್ ಮೆನ್ ಆ್ಯಂಡ್ ವುಮೆನ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ತಗೋಬೋದು. ಓಕೆ, ಸೊ ನೆಕ್ಸ್ಟು ಇದು ಸ್ಮಾಲ್ ಕ್ರೀಮ್ ಅಥವಾ 5 in 1 goat milk cream ಅಂತ ಹೇಳಿ. ಸೊ ನೋಡ್ಬೋದು, ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ವಿಡಿಯೋಲಿ ಅಪ್ಲೋಡ್ ಮಾಡಿದ ಮೇಲೆ ನೀವು ಯೂಸ್ ಮಾಡೋ ಕ್ರೀಮ್ ಕೊಡಿ, ನೀವು ಯೂಸ್ ಮಾಡೋ ಕ್ರೀಮ್ ಕೊಡಿ ಅಂತ ಸಾಕಷ್ಟು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಸೊ ಇದು ಅಷ್ಟೇನೆ, ನಾವು ಫಸ್ಟಿಂದ ಯಾವ ಕ್ವಾಲಿಟಿ ಬರ್ತಾ ಇತ್ತು ಸೇಮ್ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. ಸೊ ಇದು ಗೋಟ್ ಮಿಲ್ಕ್ ಕ್ರೀಮ್ ಆಗಿರುತ್ತೆ. ಇದನ್ನ 5 in 1 ಅಂದರೆ 5 ಸ್ಕಿನ್ ಪ್ರಾಬ್ಲಮ್ಸ್ಗೆ ಒಂದೇ ಕ್ರೀಮ್ ಥರ ಯೂಸ್ ಮಾಡ್ಬೋದು. ಸೊ ಬೆಸ್ಟ್ ರಿಸಲ್ಟ್ ಕೊಡುವಂಥ ಕ್ರೀಮ್ ಬಂದು ನನ್ನ ಪ್ರಕಾರ ಇದೇನೆ. ನಾನು ಈ ಎರಡು ಕಾಂಬೋ ಯೂಸ್ ಮಾಡ್ತೀನಿ. ಸೊ ನಿಮಗೆ ಬೇಕಂದರೆ ಇದನ್ನೇ ಯೂಸ್ ಮಾಡ್ಬೋದು, ಅಥವಾ ಬೇರೆ ಕಾಂಬೋಗಳು ಕೂಡ ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಒಂದು ಕಾಂಬೋ ನಾನು ಈ ನೈಟ್ ಕ್ರೀಮ್ ಜೊತೆಗೆ 5 in 1 cream ತೋರಿಸ್ದೆ. ಇನ್ನೊಂದು ಕಾಂಬೋ ಬಂದು ನೈಟ್ ಕ್ರೀಮ್ ಜೊತೆಗೆ ಸ್ಯಾಫ್ರನ್ ಕ್ರೀಮ್ ಅಂತ, ಸ್ಯಾಫ್ರನ್ ನೈಟ್ ಕ್ರೀಮ್ ಇದು. ಸೊ ನೋಡ್ಬೋದು, ಈ ಥರ ಬರುತ್ತೆ ಸ್ಯಾಫ್ರನ್ ನೈಟ್ ಕ್ರೀಮ್, ಕೇಸರಿ ಇರುತ್ತೆ ಇದರಲ್ಲಿ. ಸೊ ಈ ನೈಟ್ ಕ್ರೀಮ್ನ ಕೂಡ ನೀವು ಇದ್ರ ಜೊತೆಗೆ ಯೂಸ್ ಮಾಡ್ಬೋದು, ಇದು ಕಾಂಬೋ ಥರ ಯೂಸ್ ಮಾಡ್ಬೋದು. ನಿಮಗೆ ಇದು ಬಜೆಟಲ್ಲಿ ಸಿಗುತ್ತೆ. ಇದೇನಪ್ಪ ಅಂದರೆ ನಿಮ್ಗೆ ಎಲ್ಲ ಥರ ಸ್ಕಿನ್ ಅವ್ರಿಗೂ ಸೂಟ್ ಆಗುತ್ತೆ, specially for oily skin. So ಇದನ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಮಾರ್ಕ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗೋದಕ್ಕೆ ಕ್ರೀಮ್ ಯೂಸ್ ಆಗುತ್ತೆ. ಸೊ ಇದು ಒಂದು ಕಾಂಬೋ ಥರ ಯೂಸ್ ಮಾಡ್ಬೋದು, ಓಕೆನಾ? ಸೊ ಇದೆಷ್ಟು. ಇದ್ರ ಜೊತೆ ನಮ್ಮ ಶಾಪಲ್ಲಿ ಇವಾಗಂತೂ 1,000 ಸೋಪ್ ಸೇಲ್ ಆಗಿದೆ ಸಿಂಧು.
ಆಗಿದೆ ಅಕ್ಕ, ಜಾಸ್ತಿನೇ ಆಗಿದೆ.
ಅಷ್ಟು ಸೋಪ್ಗೆ ತುಂಬ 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 ಬಿಗ್ ರೆಸ್ಪಾನ್ಸ್ ಕೊಟ್ಟಿರೋದು ಮಂಜಿಸ್ಟಾ ಹರ್ಬಲ್ ಸೋಪ್ಗೆ. ಸೊ ಮಂಜಿಸ್ಟಾ ಹರ್ಬಲ್ ಸೋಪ್ ಇಷ್ಟು ಟ್ರೆಂಡಿಂಗಲ್ಲಿ ಓಡ್ತಾ ಇರೋದ್ರಿಂದ ನಾವು ಮಂಜಿಸ್ಟಾ ನೈಟ್ ಕ್ರೀಮ್ ಕೂಡ ನಾವು ಏನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಮಂಜಿಸ್ಟಾ ನೈಟ್ ಕ್ರೀಮು ಈ ಒಂದು ಪ್ಯಾಕೇಜಿಂಗಲ್ಲಿ ಬರುತ್ತೆ. ಅಟ್ ಪ್ರೆಸೆಂಟ್ ನಮಗೆ ಅಂಡರ್ ಪ್ರಾಸೆಸ್ ಇದೆ. ನಿಮ್ಗೆ ಏನಾದರೂ ಮಂಜಿಸ್ಟಾ ನೈಟ್ ಕ್ರೀಮ್ ವಿತ್ ಸೋಪ್ ಬೇಕಂದರೆ ನೀವು ಖಂಡಿತವಾಗ್ಲೂ ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ ಮೊದಲನೇದಾಗಿ ನಮ್ಮ ಶಾಪಲ್ಲಿ ಯಾವೆಲ್ಲ ಸೋಪ್ಗಳು ಅವೈಲಬಲ್ ಇದೆ ಅಂತ ತೋರಿಸ್ಬಿಡ್ತೀನಿ. ಇದು ಫಸ್ಟಿಂದ ಇರುವಂಥದ್ದು ಕೇಸರ್ ಸೋಪ್. ಬಟ್ ಇದು ಬಂದಮೇಲೆ ಇದನ್ನ ಯಾರು ಕೇಳೋರೆಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಜಾಸ್ತಿ ಮಂಜಿಸ್ಟಾ ಸೋಪಿಗೆ ಇವಾಗ ಪ್ರಿಫರೆನ್ಸ್ ಇರೋಂಥದ್ದು ಅಂತಾನೆ ಹೇಳ್ಬೋದು. ಸೊ ಕೇಸರ್ ಸೋಪ್ ಸಿಗುತ್ತೆ. ನೀವು ಡೇ ಆ್ಯಂಡ್ ನೈಟ್ ಕ್ರೀಮ್ ಜೊತೆಗೆ ಇದನ್ನು ಯೂಸ್ ಮಾಡ್ಬೋದು. For hyper pigmentation, acne scars ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಇದು ಕೊರಿಯನ್ ಸ್ಕಿನ್ ಗ್ಲೋ ಸೋಪ್ ಅಂತ ಯೂಸ್ ಮಾಡ್ಬೋದು. ಇದನ್ನ ಬಂದು ನೀವು ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ ಮಾಡೋದಕ್ಕೆ, ಗ್ಲಾಸಿ ಸ್ಕಿನ್ ಬೇಕು ಅಂದ್ರೆ, ಮತ್ತೆ ಇದು ಮೇನ್ಲಿ ಸ್ಕಿನ್ನ ಏನು ಸಾಫ್ಟ್ ಮಾಡುತ್ತೆ, ಸ್ಕಿನ್ ಬ್ರೇಕ್ಔಟ್ಸ್ ಆಗೋದಕ್ಕೆ ಬಿಡಲ್ಲ. ಅದಕ್ಕೆ ನೀವು ಈ ಸೋಪ್ನ ಯೂಸ್ ಮಾಡ್ಬೋದು. ಮತ್ತೆ ಹನಿ ಸೋಪ್ ಕೂಡ ಅಷ್ಟೇ, ಸ್ಕಿನ್ ಗ್ಲೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ rich amount of honey and vitamin C ಇರುತ್ತೆ. ಅದನ್ನ ನೀವು ಗ್ಲೋ ಆಗೋದಕ್ಕೆ ಯೂಸ್ ಮಾಡ್ಬೋದು. ಮಂಜಿಸ್ಟಾ ಸೋಪ್ ಬೆನಿಫಿಟ್ ಬಂದು ನೀವು ಯಾರೆಲ್ಲ ಈ ಒಂದು ಕಾಂಬೋ ಕ್ರೀಮ್ ಜೊತೆಗೆ ಈ ಒಂದು ಸೋಪ್ನ ಯೂಸ್ ಮಾಡ್ತಾ ಇದ್ದೀರಾ, ವಿತಿನ್ 5 ಡೇಸಲ್ಲಿ ನಿಮಗೆ ಡ್ರಾಸ್ಟಿಕ್ ಚೇಂಜಸ್ ಸ್ಕಿನ್ನಲ್ಲಿ ಇರೋದನ್ನ ನೀವು ಆಲ್ರೆಡಿ ನನ್ನ ಜೊತೆ ಶೇರ್ ಮಾಡಿದ್ದೀರಾ. ಈ ಸೋಪ್ಗೆ ನಾನು ಇಲ್ಲಿವರೆಗೂ ಫೀಡ್ಬ್ಯಾಕ್ಗಳನ್ನ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಬರ್ತಾ ಇದ್ದೀನಿ. ಯೂಸ್ ಮಾಡಿ 3 ಡೇಸಲ್ಲಿ ಮ್ಯಾಜಿಕ್ ಆಗಿ ವರ್ಕ್ ಆಗ್ತಾ ಇದೆ ಅಂತಾನು ತುಂಬ ಜನ ಹೇಳಿದ್ದೀರಾ. ಸೊ ನಿಮ್ಗೆ ಏನಾದರೂ ಫೀಡ್ಬ್ಯಾಕ್ಸ್ ನೋಡಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮಂಜಿಸ್ಟಾ ಸೋಪ್ ಫೀಡ್ಬ್ಯಾಕ್ ಅಂತ ಕೇಳಿ. ನಮ್ಮ ಸ್ಕ್ರೀನ್ ಶಾಟು, ಫೀಡ್ಬ್ಯಾಕ್ಸ್ ಏನಿದೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಬೋದು. ಸೊ ಇದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಬೇಕಂದರೆ ನೀವು ಕೂಡ ಆರ್ಡರ್ ಪ್ಲೇಸ್ ಮಾಡ್ಬೋದು. ನೆಕ್ಸ್ಟ್ ರೀಸೆಂಟಾಗಿ ನಾವು ಮಾಡಿರೋದು every day clean skin glow soap ಅಂತ ಹೇಳಿ. ಇದು ಆ್ಯಕ್ನೆ ಪ್ರೋನ್ ಸ್ಕಿನ್ ಏನಿರುತ್ತೆ ಅಥವಾ ಜಾಸ್ತಿ ರೆಡ್ನೆಸ್ ಇರುತ್ತೆ ಸ್ಕಿನ್ನಲ್ಲಿ, ಮತ್ತು ಪಫಿನೆಸ್ ಇರುವಂಥ ಪಿಂಪಲ್ಸ್ ಇರುತ್ತೆ, ಅದಕ್ಕೆಲ್ಲ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗ್ರೇಟ್ ಫಾರ್ ಆ್ಯಕ್ನೆ ಸ್ಕಿನ್ ಅಂತ ಹೇಳ್ಬೋದು. ಇದು ಕಂಪ್ಯಾರಿಟಿವ್ಲಿ ಬೆಲೆ ಸ್ವಲ್ಪ ಕಡಿಮೆ, ಬಟ್ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಯೂಸ್ ಮಾಡಿ ನೋಡಿ. ಸೊ ಇದೆಷ್ಟು ಫ್ರೆಂಡ್ಸ್ ನಮ್ಮ ಸೋಪ್ಗಳು ಇಷ್ಟು. ಓಕೆ, ಸೊ ನೆಕ್ಸ್ಟು ಇದು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ. SPF tan removal lotion, body lotion ಇದು. ಇದು ನಿಮಗೆ ಕೈ ಕಾಲು ಒಂದು ಕಲರ್ ಇದೆ ಅಥವಾ ಏನು ಟ್ಯಾನ್ ಆಗಿದೆ ಆ ಥರ ಎಲ್ಲ ಇರೋರಿಗೆ ಇದು ಯೂಸ್ ಆಗುತ್ತೆ. ಬಾಡಿ ಲೋಷನ್ ಇದು ಕಂಪ್ಲೀಟಾಗಿ ನ್ಯೂ ಪ್ಯಾಕೇಜಿಂಗಲ್ಲಿ ತಂದಿದ್ದೀವಿ. ತುಂಬ ಮೋಸ್ಟ್ ಡಿಮ್ಯಾಂಡಿಂಗ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಏನಾದರೂ ಬೇಕಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇದು ಬಂದು ಅಂಡರ್ ಆರ್ಮ್ ವೈಟ್ನಿಂಗ್ ಕ್ರೀಮ್ ಅಂತ ಹೇಳಿ. ಸೊ ಯೂಶಲಿ ಹೆಣ್ಮಕ್ಳಿಗೆ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಲೈಕ್ ಅಂಡರ್ ಆರ್ಮ್ಸಲ್ಲಿ ಡಾರ್ಕ್ನೆಸ್ ಇರುತ್ತೆ ಅಥವಾ ಎಲ್ಬೋ ಡಾರ್ಕ್ನೆಸ್ ಇರುತ್ತೆ, ಒಂದು ಡಿಸ್ಕಲರೇಷನ್, ಈಗ ಮುಖನೇ ಒಂದು ಕಲರ್ ಇದ್ದರೆ ಇಲ್ಲೆಲ್ಲ ಕಪ್ ಕಪ್ ಇರುತ್ತಲ್ವ, ಸೊ ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ಅಂಡರ್ ಆರ್ಮ್ಸಿಂದ, ಎಲ್ಬೋಯಿಂದ, ಮೊಣಕೈ ಮೊಣಕಾಲುಗಳಿಗೆ ಕೂಡ ಇದು ಯೂಸ್ ಮಾಡ್ಬೋದು. ಡಿಸ್ಕಲರೇಷನ್ ಏನೇ ಇದ್ರೂ ಅದು ಕಲರ್ ಕರೆಕ್ಷನ್ಗೆ ಇದನ್ನು ಯೂಸ್ ಮಾಡ್ಕೋಬೋದು. ಇನ್ಸ್ಟಂಟ್ ಬ್ರೈಟ್ನಿಂಗ್ ಕೊಡುತ್ತೆ, ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಇದೆ. ಸೊ ನೆಕ್ಸ್ಟ್ ಬಂದು ರೋಸ್ ಜೆಲ್ ಅಂತ ಹೇಳಿ. ಸೊ ನೋಡಿ, ಈ ಥರ ಬರುತ್ತೆ ರೋಸ್ ಜೆಲ್ಲು. ಸೊ ಇದನ್ನ ನೀವು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ನಿಮ್ಗೇನಾದರೂ ಲೈಕ್ ಕ್ರೀಮ್ಸ್ ಅಪ್ಲೈ ಮಾಡೋದು ಇಷ್ಟ ಇಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಅನಿಸುತ್ತೆ, ಜಸ್ಟ್ ನಮ್ಗೆ ಲೈಟ್ ವೇಟ್ ಫೀಲ್ ಆಗಬೇಕು ಬಟ್ ಗ್ಲೋ ಬೇಕು ಅನ್ನೋರು ರೋಸ್ ಜೆಲ್ ಯೂಸ್ ಮಾಡ್ಬೋದು. ಈವನ್ ನೀವು ಈ ರೋಸ್ ಜೆಲ್ನ ಎನಿ ಫೇಸ್ ಪ್ಯಾಕ್ ಜೊತೆಗೆ ಕೂಡ ಅಪ್ಲೈ ಮಾಡಿ, ಅಂದರೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಇರುತ್ತೆ. ಆಲೋವೆರಾ ಜೆಲ್ ಏನಿದೆ ಅದೇ ಥರ ಈ ರೋಸ್ ಜೆಲ್ಲು ಕೂಡ ನೀವು ಎನಿ ಫೇಸ್ ಪ್ಯಾಕ್ ಜೊತೆಗೆ ಅಪ್ಲೈ ಮಾಡ್ಕೋಬೋದು. ಬೆಸ್ಟ್ ರಿಸಲ್ಟ್ ಇದೆ ರೋಸ್ ಜೆಲ್ನಲ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಖಂಡಿತ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಸ್ಕ್ರಬ್ಗಳು. ಸ್ಕ್ರಬ್ಬು ನಮ್ಮಲ್ಲಿ 3 ಥರ ಸ್ಕ್ರಬ್ ಅವೈಲಬಲ್ ಇದೆ. ಸೊ ಇವತ್ತಿರುವಂಥದ್ದು ಬಂದು strawberry scrub. Okay, strawberry scrub ಮತ್ತು ಕಾಫಿ ಸ್ಕ್ರಬ್ಬು ಮತ್ತು ಅವಕ್ಯಾಡೋ ಸ್ಕ್ರಬ್, 3 ಥರ ಸ್ಕ್ರಬ್ನ ನಾವು ಶಾಪಲ್ಲಿ ಸೇಲ್ ಮಾಡೋಂಥದ್ದು. ಎಲ್ಲ ಒಂದೇ ಪ್ರೈಸ್ ಇರುತ್ತೆ. ಫ್ರಾಗ್ರೆನ್ಸ್ ಮತ್ತು ಎಫೆಕ್ಟ್ಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಸ್ಟ್ರಾಬೆರಿ ಸ್ಕ್ರಬ್ ಪರ್ಸ್ನಲಿ ತುಂಬ ಇಷ್ಟ. ಸೊ ಇದು ಸ್ಕಿನ್ನು ಮತ್ತು ಅನ್ಇವನ್ ಸ್ಕಿನ್ ಟೋನು, ಫೇಸು, ಬಾಡಿ ಎಲ್ಲ ಕಡೆ ಅಪ್ಲೈ ಮಾಡ್ಬೋದು. ಇನ್ಸ್ಟೆಂಟ್ ಬ್ರೈಟ್ನೆಸ್ ಕೊಡುತ್ತೆ, ತುಂಬ ಬೇಗ ಫಾಸ್ಟರ್ ರಿಸಲ್ಟ್ ಬರುತ್ತೆ ಇದರಲ್ಲಿ ಅಂತ ಹೇಳ್ಬೋದು. ಸ್ಕ್ರಬ್ 3 ಸ್ಕ್ರಬ್ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಕಾಫಿ ಮತ್ತು ಸ್ಟ್ರಾಬೆರಿ ತುಂಬ ಚೆನ್ನಾಗಿದೆ. ನಿಮ್ಗೆ ಬೇಕಂದ್ರೆ ಯೂಸ್ ಮಾಡ್ಬೋದು. ಮತ್ತು ವಿಂಟರಲ್ಲಿ ವಿಂಟರಲ್ಲಿ ಎಲ್ಲರಿಗೂ ಯೂಸ್ ಆಗುವಂತ ಒಂದು ಪ್ರಾಡಕ್ಟ್ ಅಂದ್ರೆ ಲಿಪ್ ಬಾಮ್. ನಮ್ಮ ಶಾಪಲ್ಲಿ ಎಷ್ಟು ವೆರೈಟಿ ಲಿಪ್ ಬಾಮ್ಸ್ ಇಂದು?
Three types.
Three types lip balm ಇದೆ. Chocolate lip balm, strawberry lip balm, beetroot lip balm, ಮೂರು ಲಿಪ್ ಬಾಮ್ಗಳು ಅವೈಲಬಲ್ ಇದೆ. ಸೊ ಇದು ಸ್ವಲ್ಪ ಬಿಗರ್ ಕ್ವಾಂಟಿಟಿ ಮಾಡಿದ್ದೀವಿ. ಸೊ ಎಬೋ ₹500 ಆರ್ಡರ್ಗೆ ಫ್ರೀ ಲಿಪ್ ಬಾಮ್ ಕೊಡ್ತಾ ಇದ್ದೀವಿ. ಬೇಕು ಅಂದರೆ ನೀವು ಕೂಡ ಬೈ ಮಾಡ್ಬೋದು. So last but not the least, ಇದು I lash ಮತ್ತು ಐಬ್ರೋ ಆಯಿಲ್ ಅಂತ ಹೇಳಿ. ಕೆಲವ್ರಿಗೆ ಕಾಡುವಂಥ ಸಮಸ್ಯೆ ಏನಂದರೆ ಐಬ್ರೋಸ್ ಅಥವಾ I lashes ತಿಕ್ಕಾಗಿ ಬೆಳೆಯಲ್ಲ, ಇದು ಬೇಗ ಐಬ್ರೋಸೇ ಗ್ರೋ ಆಗಲ್ಲ, ಐಬ್ರೋ ಶೇಪ್ ಇಲ್ಲ ಅನ್ನೋರು ಐಬ್ರೋ ಆಯಿಲ್ನ ನೀವು ಯೂಸ್ ಮಾಡ್ಬೋದು ಅಥವಾ I ಲ್ಯಾಶಸ್ಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಜೊತೆ ಅಪ್ಲಿಕೇಟರ್ ಬರುತ್ತೆ. ಅಪ್ಲಿಕೇಟರ್ ಸಹಾಯದಿಂದ ಅಪ್ಲೈ ಮಾಡ್ಕೋಬೋದು ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಸೊ that ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ನೆಕ್ಸ್ಟ್ ಇದು ಲಿಪ್ ಲೈಟ್ನಿಂಗ್ ಡ್ರಾಪ್ಸ್. ಇದು ಯೂನಿಸೆಕ್ಸ್ ಪ್ರಾಡಕ್ಟು. ಯೂನಿಸೆಕ್ಸ್ ಯಾಕೆಂದ್ರೆ ಈಗ ಕೆಲವರಿಗೆ ಧೂಮಪಾನದಿಂದ ಕೂಡ ಲಿಪ್ಸು ಡಿಸ್ಕಲರೇಷನ್ ಆಗಿರುತ್ತೆ. ಸೊ ಅದನ್ನ ಲೈಟರ್ ಮಾಡ್ಕೋಬೇಕಂದ್ರೆ ನೀವು ಈ ಲಿಪ್ ಲೈಟ್ನಿಂಗ್ ಡ್ರಾಪ್ಸ್ನ ಯೂಸ್ ಮಾಡ್ಬೋದು. ಅಥವಾ ಲೇಡೀಸಲ್ಲೇ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ರೋಸಿ ಲಿಪ್ಸ್ ಇರುತ್ತೆ, ಕೆಲವ್ರಿಗೆ ಪಿಂಕ್ ಲಿಪ್ಸ್ ಇರುತ್ತೆ, ಕೆಲವ್ರಿಗೆ ಡಾರ್ಕ್ ಇರುತ್ತೆ. ಡಾರ್ಕ್ ಇರೋರು ಈ ಥರ ಈ ಒಂದು ಲಿಪ್ ಲೈಟ್ನಿಂಗ್ ಡ್ರಾಪ್ನ ಯೂಸ್ ಮಾಡಿದ್ರೆ ನಿಮ್ಮ ಲಿಪ್ ಶೇಡ್ ಏನಿರುತ್ತೆ ಅದು ಲೈಟರ್ ಆಗುತ್ತೆ. ಸೊ ಇದಿಷ್ಟು ಇವಾಗ ಅಟ್ ಪ್ರೆಸೆಂಟ್ ಸ್ಟಾಕಲ್ಲಿ ಇರುವಂಥ ಪ್ರಾಡಕ್ಟ್ಸು. ನಿಮ್ಗೆ ಎಷ್ಟೇ ಬಲ್ಕ್ ಸ್ಟಾಕ್ ಬೇಕಂದ್ರೂ ಸಿಗುತ್ತೆ. ಇನ್ನೊಂದು, ರೀಸೆಲ್ಲರ್ಸ್ ಏನಾದರೂ ಇರ್ತೀರಾ ಅಂತಂದ್ರೆ ಅವ್ರಿಗೂ ಕೂಡ ಸ್ವಲ್ಪ ಡಿಸ್ಕೌಂಟ್ ಪ್ರೈಸಲ್ಲಿ ಕೂಡ ನಾವು ಕೊಡ್ತೀವಿ. ಒಟ್ಟಿಗೆ 5 ಪೀಸ್ 10 ಪೀಸ್ ತಗೋತೀರಾ ಅಂದ್ರೆ ಅವ್ರಿಗೆ ಡಿಸ್ಕೌಂಟ್ ಖಂಡಿತ ಇದ್ದೇ ಇರುತ್ತೆ. ಇದಷ್ಟೇ ಅಲ್ಲದೆ ರೋಸ್ ಗ್ಲೋ ಆಯಿಲ್ ಅಂತ ಕೂಡ ಸಿಗುತ್ತೆ. Rose glow oil at present ಸ್ಟಾಕಲ್ಲಿ ಇಲ್ಲ. ಒಂದೇ ಸ್ಟೇಟಸಿಗೆ ರೋಸ್ ಗ್ಲೋ ಆಯಿಲ್ ಕಂಪ್ಲೀಟಾಗಿ ಸೋಲ್ಡ್ ಔಟ್ ಆಗಿದೆ. ಅದು ಬಂದಮೇಲೆ ಅದ್ರ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಅದರಲ್ಲಿ ಏನಪ್ಪ ಅಂದರೆ ನಿಮಗೆ ಅದರಲ್ಲಿ 5 types of essential oil use ಮಾಡಿರ್ತೀವಿ. ಜೊತೆಗೆ ರೋಸ್ ಪೆಟಲ್ಸ್ ಯೂಸ್ ಮಾಡಿ ಮಾಡಿರುವಂಥ best oil for glowing skin ಅಂತ ಹೇಳ್ಬೋದು. ಸೊ ಅದನ್ನು ಕೂಡ ನೀವು ಬೈ ಮಾಡ್ಬೋದು. ಆ್ಯಂಡ್ ಮೋರ್ ಓವರ್ ನಿಮಗೆ ಇವಾಗ ಎಲ್ಲ ಕಡೆ cold pressed castor oil oil sorry castor oil ಅಂದರೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ ಮೂರೂ ಕೂಡ ಕೋಲ್ಡ್ ಪ್ರೆಸ್ಡ್ 100% ವರ್ಜಿನ್ ಆಯಿಲ್ನ ಕೂಡ ನಾವು ಡೈರೆಕ್ಟ್ ಅಂದರೆ ಯಾವುದೇ ರೀತಿ ಕೆಮಿಕಲ್ಸ್ ಅಥವಾ ಯಾವುದು ಮಿಕ್ಸಿಂಗ್ ಇಲ್ಲದೆ ಡೈರೆಕ್ಟ್ ಆಯಿಲ್ಗಳನ್ನ ಕೂಡ ನಾವು ಕೊಡ್ತೀವಿ. ಸೊ ನಿಮಗೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ಸ್ ಬೇಕು ಅಂದರೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಆ್ಯಂಡ್ ನೀವು ಬುಕ್ ಮಾಡಿದ 4 to 5 days ಒಳಗಡೆ ಬರುತ್ತೆ. ನೀವು ಯಾವುದು ಪ್ರಿಫರಬಲ್ ಕೊರಿಯರ್ ಸರ್ವಿಸ್ ಹೇಳ್ತೀರಾ ಅದರಲ್ಲೇ ನಾವು ಕಳಿಸ್ಕೊಡ್ತೀವಿ. ಜೊತೆಗೆ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ. ಈವನ್ ನೀವು ಶಾಪ್ ವಿಸಿಟ್ ಮಾಡಿ ಡೈರೆಕ್ಟಾಗಿ ಬೈ ಮಾಡ್ತೀವಿ ಅಂದರೆ ಕೂಡ ಬೈ ಮಾಡ್ಬೋದು, but cash on delivery option ಮಾತ್ರ ಇರಲ್ಲ ಅಷ್ಟೇನೆ ಬಿಟ್ಟು ಇನ್ನೆಲ್ಲ ನೀವು ಡೈರೆಕ್ಟ್ ವಿಸಿಟ್ ಮಾಡಿ ತಗೋಬೋದು. ಇಷ್ಟೇ ಫ್ರೆಂಡ್ಸ್, ಇದೆಷ್ಟು ನಮ್ಮ ಶಾಪಲ್ಲಿ ಸಿಗುವಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಡೀಟೇಲ್ಸ್. ನಿಮಗೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ ಯೂಸ್ ಆಗುತ್ತೆ ಅಥವಾ ನಿಮಗೆ ಪ್ರಾಡಕ್ಟ್ ಲಿಸ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮೆಸೇಜ್ ಮಾಡಿ, ಪ್ರಾಡಕ್ಟ್ ಲಿಸ್ಟ್ ನೋಡಿ ಒಂದ್ಸರಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟೇ. Thank you, thanks for watching. ನಮಸ್ಕಾರ.